Hi viewers, welcome back to your channel Mamatha CLK ವ್ಲಾಗಿಗೆ ಸ್ವಾಗತ. ಸಂಜೆ ಈವ್ನಿಂಗ್ ಟೈಮಿಗೆ ಪೇಪರ್ ಅವಲಕ್ಕಿ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆಜಿ ಪೇಪರ್ ಅವಲಕ್ಕಿ, ಸ್ವಲ್ಪ ಎಣ್ಣೆ, ಒಂದು ಬಟ್ಲ ಕಡಲೆ ಬೀಜ, ಕಡಲೆ, ಕರಿಬೇವು, ಬೆಳ್ಳುಳ್ಳಿ, ಹೆಚ್ಚಿದಂತಹ ಒಣ ಕೊಬ್ಬರಿ, ಒಣಮೆಣಸಿನ್ಕಾಯಿ, ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಬಾಣಲಿಯನ್ನು ತೆಗೆದುಕೊಂಡು ಸ್ವಲ್ಪ ಎಣ್ಣೆಯನ್ನು ಸೇರಿಸಿ, ಎಣ್ಣೆ ಬಿಸಿಯಾದ ನಂತರ ಶೇಂಗಾ ಬೀಜವನ್ನು ಹಾಕಿ ಲೋ ಫ್ಲೇಮಲ್ಲಿ ಹುರಿದುಕೊಳ್ಳಬೇಕು. ನಂತರ ಕಡಲೆಯನ್ನು ಸೇರಿಸಬೇಕು.
ವಿಡಿಯೋ ಬರ್ತಿಲ್ಲ, ವಿಡಿಯೋ ಬರ್ತಿಲ್ಲ.
ಎಲ್ಲವನ್ನು ಲೋ ಫ್ಲೇಮಲ್ಲೇ ಹುರಿದುಕೊಳ್ಳಬೇಕು. ನಂತರ ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು ಸೇರಿಸಿ, ಬೆಳ್ಳುಳ್ಳಿ ಬೆಂದ ನಂತರ ಕರಿಬೇವು ಹಾಕಿ, ಅದು ಒಂದು ಸ್ವಲ್ಪ ಚಟ್ಪಟ್ ಅಂತ ಬೆಂದ ನಂತರ ಅದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಎಲ್ಲವನ್ನು ಹುರಿದ ನಂತರ ಮುರಿದಾಕಿದಂತಹ ಒಣಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮುರಿದಾಕೊಳ್ಳಿ. ಒಣಮೆಣ್ಸಿನ್ಕಾಯಿ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು. ಒಣಮೆಣ್ಸಿನ್ಕಾಯಿನೂ ಚೆನ್ನಾಗಿರುತ್ತೆ. ಸಣ್ಣ ಸ್ಲೈಸಾಗಿ ಹಚ್ಚಿದಂಥ ಒಣ ಕೊಬ್ಬರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಸ್ವಲ್ಪ ಕಲ್ಲರಿಗೆ ಅರಿಶಿಣದ ಪುಡಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಯಾರನ್ನ ಗೆಸ್ಟ್ ಬಂದಾಗ, ಎಲ್ಲನ ಪಿಕ್ನಿಕ್ಕು, ಟೂರ್ ಹೊರಟಾಗ ಸಂಜೆ ಟೈಮು ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ಪೇಪರ್ ಅವಲಕ್ಕಿಯನ್ನು ಹಾಕಿ ಕಡಿಮೆ ಹುರಿಯಲ್ಲಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಚೆನ್ನಾಗಿ ಕಲಸಿಕೊಂಡು ನಿಧಾನಕ್ಕೆ ಆ ಪೇಪರ್ ಅವಲಕ್ಕಿ ಕ್ರಿಸ್ಪಿ ಆಗ್ತವೆ, ರುಚಿ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you.